ಕುತ್ಕೋಬೇಕು ಸಿದ್ದರಾಮಯ್ಯ ಸರ್ಕಾರ ಸ್ಟೇಟ್ ಅಲ್ಲಿ ಸರ್ ದಯವಿಟ್ಟು ಸರ್ ಪ್ಲೀಸ್ ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು ಇದು ಸಿದ್ದರಾಮಯ್ಯ ಪ್ರೋಗ್ರಾಮ್ ನಿಮ್ಮ ಪ್ರೋಗ್ರಾಮ್ ಅಲ್ಲ ಕುತ್ಕೋಬೇಕು ಸುಮ್ನೆ ಸಿದ್ದರಾಮಯ್ಯ ಸರ್ಕಾರ ನಡೀತಾ ಇರೋದು ಗೆಟ್ ಲಾಸ್ಟ್ ಸುಮ್ನೆ ಮತ್ತೆ ಇದು ನ್ಯೂಸ್ ಎನ್ಸ್ ಇಟ್ಸ್ ಅದು ಮಾತಾಡ್ತೀನಿ ಎಸ್ ಇವರೆಲ್ಲ ಕುತ್ಕೊಳ್ಳಿ ಸುಮ್ಮನೆ ಕುತ್ಕೊಳ್ಳಿ ಸಾರ್ ಗುಣಗಾನ ಮಾಡಬೇಡಿ ಇಲ್ಲಿ ನಮಗೂ ನಮ್ಮ ಪಾರ್ಟಿ ಎತ್ತಿಕ್ಸ್ ಇಲ್ಲಿ ರೀ ಅದಲ್ಲ ರೀ ನೀವು ಕುತ್ಕೊಳ್ರಿ ಸುಮ್ಮನೆ ನಡೀರಿ ನಡೀರಿ ಕುತ್ಕೊಳ್ರಿ ಸುಮ್ಮನೆ ನೋಡಿದೀವಿ ಕುತ್ಕೊಳ್ರಿ ದಯವಿಟ್ಟು ಎಲ್ಲ ಯಾವ ಪಕ್ಷ ಏನಿಲ್ಲ ಪಕ್ಷ ಒಂದೇ ಕೂತ್ಕೊಳ್ರಿ ಇಲ್ಲಿ ನಿಲ್ಲಿಸ್ರಿ ಸರ್ ದಯಮಾಡಿ ಸರ್ ನೀವು ಸರ್ ದಯಮಾಡಿ ಪ್ಲೀಸ್ ಸರ್ ನೀವು ನಿಮ್ ಸಕ್ಷನ್ ಗುಣಗಾನ ಮಾಡಿದ್ರೆ ನಾವು ನಮ್ಮ ಪಾರ್ಟಿನ ಗುಣಗಾನ ಮಾಡ್ಬೇಕಾದ್ರೆ ಸರ್ ಸರ್ ದಯವಿಟ್ಟು ನಿಮ್ಮೆಲ್ಲರ ಗಮನ ಇರಲಿ